ನಮ್ಮ ಅಮ್ಮನವರಾದ ಸುಶೀಲಮ್ಮನವರಿಗೆ ಈ ಪದ್ಮಶ್ರೀ.
ಒಂದು ಸೇವಾ ಕಾರ್ಯಕರ್ತರು ಆನಂದಲಿಂಗೇಶ್ವರ ಟ್ರಸ್ಟ್ನ ಟ್ರಸ್ಟಿಗಳೆಲ್ಲರೂ ಸಹ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಅಮ್ಮನನ್ನು ಅಭಿನಂದಿಸಿದ್ದೀರಾ. ಎಲ್ರಿಗೂ ಮತ್ತೊಮ್ಮೆ ನಾವು ನಮ್ಮ ಒಂದು ಹೃದಯಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇವೆ.
ಮಂಜಣ್ಣವರು ಬಂದಿದ್ದಾರೆ. ಮತ್ತೆ ಎಲ್ಲ ಗಣ್ಯರಿಗೆ ಸ್ವಾಗತವನ್ನು ಕೋರ್ತಾ ಅವರು ಸಹ ಈಗ ಅಮ್ಮನವರಿಗೆ ಶುಭಾಶಯವನ್ನು ತಿಳಿಸ್ತಿದ್ದಾರೆ.
ಈ ಒಂದು ದಿನದ ಕಾರ್ಯಕ್ರಮಕ್ಕೆ ನಮ್ಮ ಆನಂದಣ್ಣವರು ಆಗಮಿಸಿದ್ದಾರೆ. ಅವರಿಗೆ ನಮ್ಮೆಲ್ಲರ ಕಡೆಯಿಂದ ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಮತ್ತೆ ಇನ್ಕಮ್ ಟ್ಯಾಕ್ಸ್ ಮಂಜಣ್ಣವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಆನಂದಣ್ಣವರು ಎಲ್ಲ ಒಂದು ಸ್ನೇಹಿತರ ವರ್ಗ ವಿಜಯಣ್ಣವರು ಸಹ ಈ ನಮಗೆ ಅಮ್ಮನನ್ನು ಅಭಿನಂದಿಸಲು ಬಂದಿದ್ದಾರೆ. ಅವರೆಲ್ಲರಿಗೂ ಸಹ ನಮ್ಮೆಲ್ಲರ ಕಡೆಯಿಂದ ಒಂದು ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಇನ್ಕಮ್ ಟ್ಯಾಕ್ಸ್ ಮಂಜಣ್ಣವ್ರ ಜೊತೆಗೆ ನಮ್ಮ ಚೋಡನಾಯಕನಲ್ಲಿ ಎಲ್ಲ ಗ್ರಾಮಸ್ಥರು ಸಹ ಆಗಮಿಸಿದ್ದಾರೆ. ಅವ್ರಿಗೂ ಸಹ ಒಟ್ಟಾರೆಯಾಗಿ ಎಲ್ರಿಗೂ ಸಹ ನಾವು ಮಂಜಣ್ಣನವರು ಸಹ ಇಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವ್ರಿಗೂ ಸಹ ಒಂದು ಸ್ವಾಗತವನ್ನು ಕೋರ್ತಾ ಇದ್ದೀವಿ. ನಾಗರಾಜಣ್ಣವರು ಬಂದಿದ್ದಾರೆ, ಅವ್ರಿಗೂ ಸಹ ಒಂದು ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಬೆಳಗ್ಗೆಯಿಂದ ಇಷ್ಟೊತ್ತವರೆಗೂ ಸಮಾಧಾನವಾಗಿ ಕುತ್ಕೊಂಡಿರುವಂತಹ ಪುಟಾಣಿಗಳಿಗೂ ಸಹ ಮತ್ತೊಮ್ಮೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ.
ಗಣರಾಜ್ಯೋತ್ಸವ ಸಮಾರಂಭ ಹಾಗೂ ಇನ್ನೊಂದು ಸಂತೋಷ ಏನಂದ್ರೆ ಅಮ್ಮನವರಿಗೆ ಪದ್ಮಶ್ರೀ ಪ್ರಶಸ್ತಿ ದೊರಕಿದೆ. ಅದು ನಮ್ಮ ಏನು ನಮಗೆ ಸ್ವತಂತ್ರ ಸಿಕ್ಕಿದೆ, ಅಷ್ಟು ಸಿಕ್ಕಿದಾಗ ಎಷ್ಟು ಸಂತೋಷ ಆಗಿದೆಯೋ ಅಷ್ಟು ಸಂತೋಷ ಅಮ್ಮನವ್ರು ಸಿಕ್ಕಿರೋದು ಅಷ್ಟು ಖುಷಿ ಆಗ್ತಾ ಇದೆ ನಮ್ಮೆಲ್ಲರಿಗೂ. ನಮ್ಮ ಹೆಬ್ಬಾಳ ಜನತೆ ನಾವೆಲ್ಲ ಪುಣ್ಯವಂತರು ಅನ್ಸುತ್ತೆ. ಇದು ಭಾರತದ ಒಂದು ಕಿರೀಟಕ್ಕೆ ಪುಟಕ್ಕೆ ಒಂದು ಹೆಸರು ಇವತ್ತು ನಮ್ಮ ಹೆಬ್ಬಾಳದಿಂದ ಒಂದು ಸೇರ್ಪಡೆ ಆಗಿದೆ. ನಮ್ಮೆಲ್ಲರಿಗೂ ಬಹಳ ಸಂತೋಷದ ವಿಷಯ. ಅದೇ ಅಮ್ಮ ಅವರು ಏನು ಸೇವೆ ಮಾಡ್ಕೊಂಡ್ಬಂದ್ರು, ಅನಾಥ ಮಕ್ಕಳಿಗೆ ಅವ್ರಿಗೆ ಆಶ್ರಯ ಕೊಟ್ಟು, ಆಮೇಲೆ ಅಬಲೆಯರಿಗೆ ಇಲ್ಲಿ ಆಶ್ರಯ ಕೊಟ್ಟು, ಎಷ್ಟೋ ವರ್ಷಗಳಿಂದ ನಾನು ಚಿಕ್ಕ ಮಗುವಿಂದ, ನಾನು ಚಿಕ್ಕ ಮಗು ಇರ್ಬೇಕಾದ್ರೆ ಅವಾಗ ನೋಡಿದ್ದೀನಿ ನಾನು. ಆವಾಗ್ಲಿಂದನೂ ಜನ ಬರ್ತಾ ಇದ್ರು. ಇಲ್ಲಿ ಸುಮಾರು ಜನ ಹೆಣ್ಮಕ್ಳಿಗೆ ಆಶ್ರಯ ಕೊಟ್ಟು ಅವ್ರಿಗೆಲ್ಲ ಉದ್ಯೋಗಗಳು ಕೊಡಿಸಿ ಒಂದು ಮಾನವೀಯತೆ ಏನು ಒಂದು ದೇವರು ಮಾಡ್ಬೇಕಾಗಿರೋಂಥ ಕೆಲಸನ ಒಂದು ನಡೆದಾಡೋ ದೇವ್ರ ತರ ಇವತ್ತು ನಮ್ಗೆ ಎಲ್ಲ ಮಕ್ಕಳಿಗೂ ಒಂದು ವಿದ್ಯಾದಾನ ಮಾಡಿ, ಮಹಿಳೆಯರಿಗೆ ಒಂದು ಸ್ಥಾನ ತುಂಬಿ, ಇವತ್ತು ಇವರ ಕಾರ್ಯಗಳನ್ನು ನೋಡಿ ಇವತ್ತು ಭಾರತ ಸರ್ಕಾರ ಗುರುತಿಸಿ ಇವತ್ತು ಪದ್ಮಭೂಷಣ ಕೊಟ್ಟಿದೆ. ನಮ್ಮ ಭಾರತ ಭೂಮಂಡಲದಲ್ಲಿ ನಮ್ಮ ಹೆಬ್ಬಾಳದ ಹೆಸರು ಮುಂಚೂಣಿ ಆಗಿದೆ. ನಾವು ಇವತ್ತು ಜನವರಿ 26 ಗಣರಾಜ್ಯೋತ್ಸವ, ಇವತ್ತು ನಾವು ಅಮ್ಮ ಅವರಿಗೆ ಪದ್ಮಶ್ರೀ ಸಿಕ್ಕಿದೆ. ಅಂದ್ರೆ ಎಂಥ ದಿವಸ ಅಂದ್ರೆ 26ನೇ ತಾರೀಕು, 26ನೇ ದಿನ, 26ನೇ ವರ್ಷ, ಅಂದ್ರೆ ಎಲ್ಲ 26 26 26. ಎಂಥ ಅದೃಷ್ಟ ಇರ್ಬೇಕು ನೋಡಿ ನಾವು. ಅಂಥ ದಿನ ಅಮ್ಮ ಅವ್ರಿಗೆ ಇದು ಸಿಕ್ಕಿದೆ. ನಾನು ಹೇಳೋದಿಷ್ಟೇ, ಅಮ್ಮ ಅವ್ರಿಗೆ ಆ ಭಗವಂತ ಹೆಚ್ಚಿನ ಶಕ್ತಿ ಕೊಡ್ಲಿ, ಇನ್ನು ಆಯುರ್ ಆರೋಗ್ಯ ಐಶ್ವರ್ಯ ದೀರ್ಘಾಯುಸ್ಸು ಕೀರ್ತಿ ಯಶಸ್ವಿ ಇನ್ನೂ ಹೆಚ್ಚಿಗೆ ಕೊಡ್ಲಿ, ಇನ್ನೂ ಜನಸೇವೆ ಮಾಡ್ಲಿ ಅಂತ ಆ ಭಗವಂತನಲ್ಲಿ ಕೇಳ್ತಾ ನನಗೆ ಮಾತಾಡೋ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಒಂದ್ಸರಿ ನನ್ನ ಮಾತನ್ನು ಮುಗಿಸ್ತೇನೆ.
ಅತಿ ಹೆಚ್ಚು ನಂಬಿರ್ತಕ್ಕಂಥ ಜನ ದೇವರು ಯಾರಿಗೂ ಕಾಣಲ್ಲ. ದೇವರು ಕಾಣಲ್ಲ ಅಂದರೆ ಮನುಷ್ಯನ ರೂಪದಲ್ಲಿ ಈ ಥರ ಸೇವೆ ಮಾಡೋ ರೂಪದಲ್ಲಿ ಭಗವಂತ ಕಾಣ್ತಾನೆ ಅನ್ನತಕ್ಕಂಥದ್ದು. ಮನುಷ್ಯ ಮನುಷ್ಯನಲ್ಲಿ ದೇವರನ್ನು ಕಾಣ್ಬೋದು ಬಿಟ್ರೆ ದೇವರನ್ನ ನೇರವಾಗಿ ಯಾರು ನೋಡಿಲ್ಲ. ಹಾಗೆ ಈ ಜನಗಳಿಗೆ ಸೇವೆ, ಬಡತನದಲ್ಲಿ ಇರ್ತಕ್ಕಂಥವ್ರು, ಅನಾಥ ಮಕ್ಕಳು, ಹೆಣ್ಮಕ್ಳಿಗೆ ಬಹಳಷ್ಟು ಭಾಳ ವರ್ಷಗಳಿಂದ, ನನಗೆ 67 ಆಯಿತು, ನನ್ನ ವಯಸ್ಸು 11-12ನೇ ವಯಸ್ಸಿಂದನೂ ನಾನು ನೋಡ್ತಾ ಬಂದಿರತಕ್ಕಂಥ ಆಶ್ರಮ ಇದು. ಬಹಳಷ್ಟು ಭಾರತ ದೇಶದಲ್ಲಿ, ಕರ್ನಾಟಕದಲ್ಲಲ್ಲ, ಭಾರತ ದೇಶದಲ್ಲೇ ಸುಶೀಲಮ್ಮನವರು ಅಂದರೆ ಪ್ರಖ್ಯಾತವನ್ನು ಪಡೆದಿರ್ತಕ್ಕಂಥವ್ರು. ಅವರಿಗೆ ಭಗವಂತ ಈ ಎಲ್ಲ ಅವಕಾಶಗಳನ್ನು ಕೊಟ್ಟು ಈ ಮಟ್ಟಕ್ಕೆ ಬೆಳೆಸಿದ್ದಾರೆ ಅಂದರೆ ರಾಜ್ಯದ ಜನ ಇರ್ಬೋದು, ದೇಶದ ಜನ ಇರ್ಬೋದು. ಇವತ್ತು ನಮ್ಮ ಭಾರತ ಸರ್ಕಾರ ಗುರುತಿಸಿ ಅವರಿಗೆ ಪದ್ಮಶ್ರೀ ಅನ್ನೋ ಈ ಬಿರುದನ್ನ ಇವತ್ತು ಈಗ ತಾನೇ ನನ್ನ ಆತ್ಮೀಯ ಸ್ನೇಹಿತ ಹೇಳ್ದ 26 26 26 ಅಂತ. ಆ ಒಂದು ಅವಕಾಶವನ್ನು ಆ ಒಂದು ಸರ್ಕಾರ ನೀಡಿರ್ತಕ್ಕಂಥದ್ದು ಅವರ ಬಡತನದಲ್ಲಿ ಇರ್ತಕ್ಕಂಥ ಮಕ್ಕಳಿಗೆ, ಅಬಲೆಯರಿಗೆ, ಹೆಣ್ಮಕ್ಳು ಸಹಾಯವನ್ನು ಕೊಟ್ಟು ಇವತ್ತು ಈ ಹೆಸರನ್ನು ಗಳಿಸಿದ್ದಾರೆ. ಅವರಿಗೆ ನಮ್ಮ ರಾಜ್ಯದ ಎಲ್ಲ ಜನ, ಯಾವುದೇ ಸರ್ಕಾರ ಬಂದರೂ ಅವ್ರಿಗೆ ಇನ್ನಷ್ಟು ಉತ್ತಮವಾದ ಸಹಾಯ. ಬಟ್ ಈ ಭಾಗದ ಅಥವಾ ಕರ್ನಾಟಕದ ಜನತೆ ಎಲ್ಲರೂ ಅವರ ಜೊತೆಯಲ್ಲಿ ಕೈ ಜೋಡಿಸಿದ್ರೆ ಇನ್ನಷ್ಟು ಎತ್ತರಕ್ಕೆ ಈ ಆಶ್ರಮಗಳನ್ನು ಬೆಳೆಸ್ತಾರೆ ಅಂತ ಬಯಸ್ತಾ
ಪದ್ಮಶ್ರೀ ಬರೀ ಸುಮಂಗಲಿ ಸೇವಾಶ್ರಮಕ್ಕೆ ಸೀಮಿತವಾಗಿಲ್ಲ ಅದು. ಆ ಪ್ರಶಸ್ತಿ ಇಡೀ ನಮ್ಮ ಹೆಬ್ಬಾಳ ಕಾನ್ಸ್ಟಿಟ್ಯೂಷನ್ಗೆ ಪ್ರಶಸ್ತಿ ಒಂದು ಖುಷಿ ತಂದಿದೆ. ಅಮ್ಮನವರ ನಿತ್ಯ ಸೇವೆ, ಅವರ ಒಂದು ಕಾಯಕ, ಅವರು ಮಾಡೋ ಸೇವೆಗಳು ಬಹಳ ಹತ್ರದಲ್ಲಿ ನಾವು ನೋಡ್ತಾ ಇದೀವಿ. ನಿಜವಾಗಲೂ ಅದು ಯಾವಾಗಲೂ ಸಿಗ್ಬೇಕಾಗಿತ್ತು, ಅದು ತಡವಾದರೂ ಸಿಕ್ಕಿದೆ. ನಮ್ಮೆಲ್ಲರಿಗೂ ಬಹಳ ಸಂತೋಷ. ಅಮ್ಮನಿಗೆ ಸುಖ, ಸಂತೋಷ, ನೆಮ್ಮದಿ ಎಲ್ಲನೂ ಕರುಣಿಸಿ ದೇವರು ಅಂತೇಳಿ ನಾನು ಪ್ರಾರ್ಥಿಸಿ ನನ್ನ ಮಾತು ಮುಗಿಸ್ತಾ ಇದ್ದೇನೆ.
ಒಂದು ಸೇವಾ ಕಾರ್ಯಕರ್ತರು, ಆನಂದಲಿಂಗೇಶ್ವರ ಟ್ರಸ್ಟ್ನ ಟ್ರಸ್ಟಿಗಳೆಲ್ಲರೂ ಸಹ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಅಮ್ಮನನ್ನು ಅಭಿನಂದಿಸಿದ್ದೀರಾ. ಎಲ್ರಿಗೂ ಮತ್ತೊಮ್ಮೆ ನಾವು ನಮ್ಮ ಒಂದು ಹೃದಯಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ.